ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಮಿತ್ರರೇ, ನರೇಂದ್ರ ಮೋದಿಯವರ ನೇತೃತ್ವದ ಮೂರನೇ ಅವಧಿಯ ಎನ್ ಡಿ ಎ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು ಏಳು ತಿಂಗಳು ಕಳೆದು ಹೋಗಿವೆ. ಮೈತ್ರಿ ಪಕ್ಷಗಳೆಂಬ ಚಕ್ರಗಳ ಮೇಲೆ ನಿಂತಿರುವ ಮೋದಿ ಸರ್ಕಾರದ ಬಂಡಿ ನಿರಾತಂಕವಾಗಿ ಸಾಗುತ್ತಿರುವುದೇನೋ ನಿಜ. ಆದರೆ ಎನ್ ಡಿ ಎ ಪ್ರಮುಖ ಪಾಲುದಾರ ಪಕ್ಷವಾದ ತೆಲುಗು ದೇಶಂ ಹೊರತುಪಡಿಸಿ ಉಳಿದ ಯಾವ ಪಕ್ಷಗಳಿಗೂ ಬಿಜೆಪಿಯ ನಡೆ, ಕೇಂದ್ರ ಸರ್ಕಾರದ ಕಾರ್ಯವೈಖರಿ ಮತ್ತು ತಮಗೆ ನೀಡಿರುವ ಅಧಿಕಾರದ ಬಗ್ಗೆ ಸಮಾಧಾನವಿಲ್ಲ. ಗೃಹ, ಹಣಕಾಸು, ರಕ್ಷಣೆ, ವಿದೇಶಾಂಗ ಇಲಾಖೆ ಸೇರಿ ಪ್ರಮುಖ ಸಚಿವ ಸ್ಥಾನಗಳನ್ನು ತಾನೇ ಇರಿಸಿಕೊಂಡು ದೊಡ್ಡಣ್ಣನ ರೀತಿ ವರ್ತಿಸಿದ ಬಿಜೆಪಿ ಬಗ್ಗೆ ಸರ್ಕಾರ ರಚನೆ ಸಂದರ್ಭದಲ್ಲಿ ಮೈತ್ರಿ ಪಕ್ಷಗಳಿಗೆ ಯಾವ ಆಕ್ಷೇಪಗಳೂ ಇರಲಿಲ್ಲ. ತಮಗಿದ್ದ ಅನಿವಾರ್ಯತೆಗಳು ಮತ್ತು ತಮ್ಮ ತಮ್ಮ ನೆಲೆಗಳಲ್ಲಿ ಪಕ್ಷಗಳ ಭವಿಷ್ಯ ಭದ್ರಪಡಿಸಿಕೊಳ್ಳಲು ಮಹತ್ವ ನೀಡಬೇಕಾದ ಸಂದಿಗ್ಧದಲ್ಲಿ ಆಗ ಯಾರೊಬ್ಬರೂ ಖಾತೆಗಳಿಗೆ ಖ್ಯಾತೆ ಮಾಡಿರಲಿಲ್ಲ. ಬೇಷರತ್ತಾಗಿ ಕೊಟ್ಟದನ್ನು ತೆಗೆದುಕೊಂಡಿದ್ದರು. ಹೀಗಾಗಿ ಮೋದಿ ತ್ರೀ ಪಾಯಿಂಟ್ ಜೀರೋ ಸರ್ಕಾರದ ರಚನೆ ಸುಗಮವಾಗಿ ನಡೆದಿತ್ತು. ಆಂಧ್ರಪ್ರದೇಶದ ತೆಲುಗು ದೇಶಂ ಪಕ್ಷಕ್ಕೆ ಕೇಂದ್ರದ ಅಧಿಕಾರಕ್ಕಿಂತ ರಾಜ್ಯದಲ್ಲಿ ಸುಗಮ ಆಡಳಿತಕ್ಕೆ ಸಹಕಾರ ಬೇಕಿತ್ತು. ಆರ್ಥಿಕ ಇಕ್ಕಟ್ಟಿನಿಂದ ಹೊರಬರಲು ಮತ್ತು ಅಭಿವೃದ್ಧಿಗಾಗಿ ಅನುದಾನಗಳು ಬೇಕಿದ್ದವು. ಇದನ್ನರಿತ ಚಂದ್ರಬಾಬು ನಾಯ್ಡು ಕೊಟ್ಟಷ್ಟು ಮಂತ್ರಿ ಸ್ಥಾನ ಸಾಕು ಎಂದು ಸುಮ್ಮನಾಗಿ ಬಿಟ್ಟರು. ಜೆಡಿಯು ಪಕ್ಷದ ನಿತೀಶ್ ಕುಮಾರ್ ಕೂಡ ಆಗ ಡಿಮ್ಯಾಂಡ್ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಶಿವಸೇನೆಯ ಏಕನಾಥ್ ಶಿಂದೆಗೆ ಮಹಾರಾಷ್ಟ್ರ ಚುನಾವಣೆ ಎದುರಿಗಿತ್ತು. ಇನ್ನುಳಿದ L J P, Hindustan Awami Morcha, Apna Dal, J D S, Janasena ಪಕ್ಷಗಳಿಗೆ ಡಿಮ್ಯಾಂಡ್ ಮಾಡಿ ದಕ್ಕಿಸಿಕೊಳ್ಳುವುದು ಬೇಕಿರಲಿಲ್ಲ ಮತ್ತು ಆ ಶಕ್ತಿಯೇ ಇರಲಿಲ್ಲ. ಈ ಹಿನ್ನೆಲೆ ಸರಾಗವಾಗಿ ಮೋದಿಯವರ ಆಳ್ವಿಕೆ ಆರಂಭವಾಗಿತ್ತು. ಅದಾಗಿ ಏಳು ತಿಂಗಳು ಕಳೆದು ಹೋಗಿವೆ. ರಾಷ್ಟ್ರ ರಾಜಕಾರಣದ ಭವಿಷ್ಯ ನಿರ್ಧರಿಸುವ ಪ್ರದೇಶಗಳನ್ನು ಸುತ್ತು ಬಳಸಿ ಹರಿಯುವ ಗಂಗಾ, ಯಮುನಾ, ಗೋದಾವರಿ ನದಿಯಲ್ಲಿ ಸಾಕಷ್ಟು ನೀರು ಕೂಡ ಹರಿದು ಹೋಗಿದೆ. ಮಹಾರಾಷ್ಟ್ರ ಚುನಾವಣೆ ಮುಗಿದಿದೆ. ಬಿಹಾರ ಚುನಾವಣೆ ಹತ್ತಿರವಾಗುತ್ತಿದೆ. ಅವರವರ ಹಿತಾಸಕ್ತಿಯನ್ನು ರಕ್ಷಿಸಿಕೊಳ್ಳುವ ಕಾಲ ಸನ್ನಿಹಿತವಾಗಿದೆ. ಹೀಗಾಗಿಯೇ ಇದೇ ವರ್ಷಾಂತ್ಯದಲ್ಲಿ ಚುನಾವಣೆ ಎದುರಿಸಬೇಕಿರುವ ನಿತೀಶ್ ಕುಮಾರ್ ಹೊಸ ರಾಜಕೀಯ ಲೆಕ್ಕ ಹಾಕತೊಡಗಿದ್ದಾರೆ. ಯಾರ ಜೊತೆ ಹೋದರೆ ಲಾಭ ಎಂಬ ರಾಜಕೀಯ ಹವಾಮಾನ ಗಮನಿಸತೊಡಗಿದ್ದಾರೆ. ಇದರ ಭಾಗವಾಗಿ ಲಾಲು ಪ್ರಸಾದ್ ಯಾದವ್ ಅವರ ಆರ್ ಜೆ ಡಿ ಜೊತೆ ಸಖ್ಯ ಶುರುವಿಟ್ಟುಕೊಂಡಿದ್ದಾರೆ. ಅವರು ಜೂನ್ ನಂತರ ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದಾರೆ. ಅದೇ ಬಿಹಾರದ ಎಲ್ ಜೆ ಪಿಯ ಚಿರಾಗ್ ಪಾಸ್ವಾನ್ ಕೂಡ ಅಸೆಂಬ್ಲಿ ಸ್ಥಾನ ಹೊಂದಾಣಿಕೆಯಲ್ಲಿ ಬಿಜೆಪಿ ಬಗ್ಗದಿದ್ದರೆ ಏನು ಮಾಡೋದು ಎಂಬ ಚಿಂತನೆಯಲ್ಲಿದ್ದಾರೆ. ಮತ್ತೊಂದು ಕಡೆ ಮುಖ್ಯಮಂತ್ರಿಯಾಗಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಾಯಕತ್ವ ವಹಿಸಿ ಮೈತ್ರಿಕೂಟದ ಗೆಲುವಿಗೆ ಕಾರಣರಾದರೂ ಸಿಎಂ ಹುದ್ದೆ ಕಳೆದುಕೊಂಡ ಶಿವಸೇನೆಯ ಏಕನಾಥ್ ಶಿಂದೆ ಸಿಡಿದೇಳಲು ಕಾಲ ಕಾಯುತ್ತಿದ್ದಾರೆ. ದೇಶದ ಸ್ಥಿತಿ ಹೀಗಿರುವಾಗ ನಮ್ಮ ರಾಜ್ಯದ ಎನ್ ಡಿ ಎ ಪಾಲುದಾರ ಪಕ್ಷ ಜೆಡಿಎಸ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಏಳೇ ತಿಂಗಳಿಗೆ ಕೇಂದ್ರ ಮಂತ್ರಿ ಸ್ಥಾನದ ಬಗ್ಗೆ ಆಸಕ್ತಿ ಕಳೆದುಕೊಂಡಿದ್ದಾರೆ. ಅನೇಕ ಕಾರಣಗಳು ದೆಹಲಿ ಅಧಿಕಾರದ ಬಗ್ಗೆ ಅವರಿಗೆ ವೈರಾಗ್ಯ, ಬೇಸರ, ನಿರಾಸೆ ತರಿಸಿವೆ. ಸಚಿವ ಸ್ಥಾನಕ್ಕೆ ಗೌರವಯುತ ವಿದಾಯ ಹೇಳಲೇ ಎಂಬ ಪ್ರಶ್ನಾರ್ಥಕ ಭಾವನೆ ಅವರ ಮನಸ್ಸಿನಲ್ಲಿ ಮೊಳಕೆಯೊಡೆದಿದೆ. ಕುಮಾರಣ್ಣನ ಬೇಸರಕ್ಕೆ ಕಾರಣಗಳೇನು? ಅವರಿಗೆ ನಿರಾಸೆ ತಂದವರಾದರೂ ಯಾರು? ಅವರ ಮನಸ್ಸು ನೋಯಿಸಿರುವ ವಿಚಾರವಾದರೂ ಯಾವುದು? ತಿಳಿಯೋಣ ಬನ್ನಿ.
ಮಿತ್ರರೇ, ನಿಮಗೆ ಗೊತ್ತೇ ಇರುವಂತೆ ಎಚ್ ಡಿ ಕುಮಾರಸ್ವಾಮಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಒಂಬತ್ತರಂದು ಕೇಂದ್ರ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ್ದರು. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಸಂಪುಟ ಸೇರಿದ್ದ ಅವರು ಅಂದು ಬಿಜೆಪಿ ಮಂತ್ರಿಗಳ ನಂತರ ಮೈತ್ರಿ ಪಕ್ಷಗಳಲ್ಲೇ ಮೊದಲನೆಯವರಾಗಿ ಹತ್ತನೇ ಸ್ಥಾನದಲ್ಲಿ ಪ್ರಮಾಣವಚನ ತೆಗೆದುಕೊಂಡಿದ್ದರು. ಅದಕ್ಕೆ ತಕ್ಕಂತೆ ಕೇಂದ್ರ ಸರ್ಕಾರದ ಅತಿ ದೊಡ್ಡ ಇಲಾಖೆಗಳು ಅವರಿಗೆ ಸಿಕ್ಕಿದ್ದವು. ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವಾಲಯಗಳ ಹೊಣೆಯನ್ನು ಅವರಿಗೆ ವಹಿಸಲಾಗಿತ್ತು. ಕೇವಲ ಎರಡು ಸಂಸದರ ಬಲದ ಜೆಡಿಎಸ್ ಪಕ್ಷಕ್ಕೆ ನರೇಂದ್ರ ಮೋದಿ ಅವರು ಇಷ್ಟು ಪ್ರಾಧಾನ್ಯತೆ ನೀಡಿದ್ದು ನೋಡಿ ಎನ್ಡಿಎ ನಾಯಕರು ಹುಬ್ಬೇರಿಸಿದ್ದರು. ಕೆಲ ಬಿಜೆಪಿ ನಾಯಕರೇ ಅಸೂಯೆ ಪಟ್ಟಿದ್ದರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರೊಂದಿಗಿನ ಒಡನಾಟ ಮತ್ತು ಅವರ ರಾಜಕೀಯ ಮುತ್ಸದ್ದಿತನಕ್ಕೆ ಮನಸೋತಿರುವ ನರೇಂದ್ರ ಮೋದಿಯವರು ಅದೇ ಕಾರಣಕ್ಕೆ ಅವರ ಪುತ್ರ ಕುಮಾರಸ್ವಾಮಿ ಅವರ ಮೇಲೆ ನಂಬಿಕೆ ಇಟ್ಟು ಪ್ರಮುಖ ಖಾತೆ ನೀಡಿ ಕ್ಯಾಬಿನೆಟ್ಗೆ ತೆಗೆದುಕೊಂಡಿದ್ದರು. ಕುಮಾರಣ್ಣ ಕೂಡ ಅವರ ನಂಬಿಕೆಯನ್ನು ಹುಸಿ ಮಾಡಲಿಲ್ಲ. ಅಧಿಕಾರ ಸ್ವೀಕರಿಸಿದ ದಿನವೇ ಕಾರ್ಯತತ್ಪರರಾಗಿ ಇಲಾಖೆಯ ಆಳಾಗಲ ತಿಳಿದುಕೊಳ್ಳಲು ಸರಣಿ ಸಭೆಗಳನ್ನು ನಡೆಸಿದ್ದರು. ನಷ್ಟದಲ್ಲಿರುವ ಕೈಗಾರಿಕೆಗಳ ಪುನಶ್ಚೇತನಕ್ಕೆ ಕೈಗೊಳ್ಳಬಹುದಾದ ಕ್ರಮಗಳ ಬಗ್ಗೆ ವರದಿಗಳನ್ನು ಪಡೆದು ಮುಂದಡಿ ಇರಿಸಿದ್ದರು. ನಿಮಗೆ ಗೊತ್ತಿಲ್ಲದಿರಬಹುದು, ಬೃಹತ್ ಕೈಗಾರಿಕೆ ಸಚಿವಾಲಯದ ವ್ಯಾಪ್ತಿ ಎಷ್ಟು ವಿಸ್ತಾರವೆಂದರೆ ಆ ಇಲಾಖೆಯ ಕೆಳಗೆ ಹತ್ತಿರ ಹತ್ತಿರ ನೂರು ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಬರುತ್ತವೆ. ಸಿಎಂಟಿಐ, ನ್ಯಾಷನಲ್ ಆಟೋಮೋಟಿವ್ ಬೋರ್ಡ್ನಿಂದ ಮೊದಲುಗೊಂಡು B H E L, H M T, cement corporation of India, heavy engineering corporation ಹೀಗೆ ಈ ಸಚಿವಾಲಯದ ವಾರ್ಷಿಕ ಬಜೆಟ್ಟೇ ಏಳೆಂಟು ಸಾವಿರ ಕೋಟಿ ಮೀರುತ್ತದೆ. ಇನ್ನು ಉಕ್ಕು ಖಾತೆಗೆ ಬಂದರೆ ಅದೊಂದು ದೊಡ್ಡ ಸಾಮ್ರಾಜ್ಯ. Steel Authority of India, National Mineral Development Corporation, R I N L ಇಂದ ಹಿಡಿದು ನಮ್ಮ ಕುದುರೆಮುಖ ಕಬ್ಬಿಣ ಅದಿರು ಕಂಪನಿವರೆಗೆ ಇಡೀ ದೇಶದ ಉಕ್ಕು ಮಾರುಕಟ್ಟೆ ನಿಯಂತ್ರಿಸುವುದು ಇದೇ ಖಾತೆ. ಇಂತಹ ಪ್ರಮುಖ ಖಾತೆಗಳನ್ನು ಪಡೆದ ಕುಮಾರಸ್ವಾಮಿ ಅವರು ನಷ್ಟದಲ್ಲಿದ್ದ ಕಂಪನಿಗಳಿಗೆ ಕಾಯಕಲ್ಪ ನೀಡಲೇಬೇಕೆಂದು ಪಣತೊಟ್ಟರು. ಸಾರ್ವಜನಿಕ ವಲಯದ ಸಂಸ್ಥೆಗಳಿಗೆ ಮರು ಚೈತನ್ಯ ನೀಡಿದರೆ ನನಗೆ ಒಳ್ಳೆಯ ಹೆಸರು ಬರುತ್ತದೆ ಮತ್ತು ಇತಿಹಾಸದಲ್ಲಿ ಉಳಿಯುತ್ತದೆ ಎಂಬ ಕಾರಣಕ್ಕೆ ದೇಶದ ಉದ್ದಗಲಕ್ಕೂ ಇದ್ದ ಅನೇಕ ಕಂಪನಿ ಕಾರ್ಖಾನೆಗಳಿಗೆ ಖುದ್ದಾಗಿ ಭೇಟಿ ಕೊಟ್ಟರು. ತೀವ್ರ ನಷ್ಟಕ್ಕೀಡಾಗಿ ಖಾಸಗೀಕರಣ ಹಂತದಲ್ಲಿದ್ದ ವಿಶಾಖಪಟ್ಟಣ ಉಕ್ಕು ಕಾರ್ಖಾನೆಯನ್ನು ಪರಿಶೀಲಿಸಿ ಖಾಸಗೀಕರಣ ತಡೆಯುತ್ತೇನೆ ಎಂದಾಗ ಯಾರೂ ನಂಬುವ ಸ್ಥಿತಿಯಲ್ಲಿರಲಿಲ್ಲ. ಏಕೆಂದರೆ ಆ ಕಾರ್ಖಾನೆಯನ್ನು ಖಾಸಗೀಕರಣ ಮಾಡಲು ಕೇಂದ್ರ ಸಚಿವ ಸಂಪುಟದಲ್ಲಿಯೇ ತೀರ್ಮಾನ ಮಾಡಲಾಗಿತ್ತು. ಆದಾಗ್ಯೂ ಎಚ್ ಡಿ ಕೆ ವರದಿ ತಯಾರಿಸಿ ಸಂಪುಟದಲ್ಲಿ ಮಂಡಿಸಿ ಮೋದಿಯವರಿಗೆ ಮನವರಿಕೆ ಮಾಡಿಕೊಟ್ಟರು. ಚಂದ್ರಬಾಬು ನಾಯ್ಡು ಅವರ ಜೊತೆ ನಡುರಾತ್ರಿಯವರೆಗೆ ಅಧಿಕಾರಿಗಳ ಸಭೆ ನಡೆಸಿ ಪುನಶ್ಚೇತನದ ಪ್ಯಾಕೇಜ್ ಸಿದ್ಧಪಡಿಸಿದರು. ಅಂತಿಮವಾಗಿ ಹನ್ನೊಂದು ಸಾವಿರದ ನಾಲ್ಕುನೂರು ಕೋಟಿ ನೆರವು ಕೊಡಿಸುವ ಮೂಲಕ ಈಗ ವೈಜಾಗ್ ಸ್ಟೀಲ್ ಕಾರ್ಖಾನೆಗೆ ಜೀವ ನೀಡಲಾಗಿದೆ. ಜಾರ್ಖಂಡ್ ರಾಜ್ಯದ ಬೋಕಾರೋ ಉಕ್ಕು ಕಾರ್ಖಾನೆಯ ವಿಸ್ತರಣಾ ಯೋಜನೆಗೆ ಇಪ್ಪತ್ತು ಸಾವಿರ ಕೋಟಿ ಹೂಡಿಕೆ ಮಾಡುವ ನಿರ್ಣಯ ಕೈಗೊಳ್ಳಲಾಗಿದೆ. ಹರಿಯಾಣ, ತಮಿಳುನಾಡು, ಕೇರಳ ರಾಜ್ಯಗಳಲ್ಲಿರುವ ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆಗಳಿಗೆ ಉತ್ತೇಜನ ನೀಡಲು ಯೋಜನೆ ರೂಪಿಸಲಾಗಿದೆ. ಮೊನ್ನೆ ಆಂಧ್ರಪ್ರದೇಶಕ್ಕೆ ಹೋದಾಗ ಅಲ್ಲಿನ ಜನ ಕುಮಾರಸ್ವಾಮಿಯವರಿಗೆ ಅದ್ದೂರಿ ಸ್ವಾಗತ ನೀಡಿ ಅವರ ಮೇಲೆ ಹೂಮಳೆ ಸುರಿಸಿದ್ದಾರೆ.
ಕಟೌಟ್ಗೆ ಕ್ಷೀರಾಭಿಷೇಕ ಮಾಡಿದ್ದಾರೆ. ವಿಶಾಖಪಟ್ಟಣದಲ್ಲಿ ಹತ್ತಾರು ಕಿಲೋಮೀಟರ್ ಮೆರವಣಿಗೆ ಮಾಡಿ ಕೊಂಡಾಡಿದ್ದಾರೆ. ಇಷ್ಟೆಲ್ಲ ಮೆಚ್ಚುಗೆ ದೊರೆತು ಉತ್ತಮ ಕೆಲಸ ಮಾಡಿದ ತೃಪ್ತಿಯ ನಡುವೆಯೂ ಕುಮಾರಸ್ವಾಮಿಯವರು ಕೇಂದ್ರ ಸಚಿವ ಸ್ಥಾನದ ಮೇಲೆ ಆಸಕ್ತಿ ಕಳೆದುಕೊಳ್ಳಲು ಅನೇಕ ಕಾರಣಗಳಿವೆ. ಅವೇನು ಗೊತ್ತೇ? ತಿಳಿಯೋಣ ಬನ್ನಿ. ಮಿತ್ರರೇ, ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವರಾಗಿ ನಮ್ಮ ಕರ್ನಾಟಕಕ್ಕೂ ದೊಡ್ಡ ಕೊಡುಗೆ ನೀಡಬೇಕು ಎಂಬುದು ಕುಮಾರಸ್ವಾಮಿಯವರ ಮಹತ್ವಾಕಾಂಕ್ಷೆಯಾಗಿತ್ತು. ಉತ್ತಮ ಅವಕಾಶ ಸಿಕ್ಕಿದೆ, ತವರು ರಾಜ್ಯದ ಕೈಗಾರಿಕೆಗಳನ್ನು ಕಷ್ಟ ನಷ್ಟದಿಂದ ಮೇಲೆತ್ತೋಣ, ಸಾವಿರಾರು ಕಾರ್ಮಿಕ ಕುಟುಂಬಗಳನ್ನು ರಕ್ಷಿಸಲು ಈ ಸುವರ್ಣಾವಕಾಶ ಬಳಸಿಕೊಳ್ಳೋಣ ಎಂಬುದು ಅವರ ಹೆಬ್ಬಯಕೆಯಾಗಿತ್ತು. ಈ ಕಾರಣದಿಂದಲೇ ಅವರು ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ಕೆಲವೇ ಗಂಟೆಗಳಲ್ಲಿ ರಾಜ್ಯದ ಕುದುರೆಮುಖ ಕಬ್ಬಿಣ ಅದಿರು ಸಂಸ್ಥೆ ಉಳಿಸಲು ಮೊದಲ ಸಹಿ ಹಾಕಿದ್ದರು. ಆ ಕಾರ್ಖಾನೆಗೆ ಅದಿರು ಪೂರೈಸುವ ಸಲುವಾಗಿ ಸಂಡೂರಿನ ದೇವದಾರಿ ಗಣಿ ಯೋಜನೆ ಅನುಷ್ಠಾನಕ್ಕೆ ಹಣಕಾಸು ನೆರವು ನೀಡಲು ಮುಂದಾಗಿದ್ದರು. ಆದರೆ ರಾಜ್ಯ ಸರ್ಕಾರದ ಅಸಹಕಾರದಿಂದ ಅದು ಸಾಧ್ಯವಾಗಿಲ್ಲ. ಇನ್ನು ನಷ್ಟದಲ್ಲಿರುವ ರಾಜ್ಯದ ಪ್ರತಿಷ್ಠಿತ ಎಚ್ ಎಂ ಟಿ ಕೈಗಾರಿಕೆಗೆ ಜೀವ ತುಂಬಲು ಯತ್ನಿಸುತ್ತಿರುವ ಎಚ್ ಡಿ ಕೆ ಪ್ರಯತ್ನಗಳಿಗೂ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಾಥ್ ನೀಡುತ್ತಿಲ್ಲ. ಇದು ಕುಮಾರಸ್ವಾಮಿ ಅವರ ಕೈಕಟ್ಟಿ ಹಾಕಿದೆ. ರಾಜ್ಯಕ್ಕಾಗಿ ಏನೂ ಮಾಡಲಾಗದ ಅಸಹಾಯಕತೆಗೆ ದೂಡಿದೆ. ನನಗೆ ಒಳ್ಳೆಯ ಹೆಸರು ಬರುವುದನ್ನು ತಡೆಯಲು ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕ ಕಿತಾಪತಿ ಮಾಡುತ್ತಿದೆ, ದ್ವೇಷ ಸಾಧಿಸುತ್ತಿದೆ ಎಂದು ಕುಮಾರಸ್ವಾಮಿ ಅವರು ಹೇಳುತ್ತಿದ್ದಾರೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಕ್ಯಾಂಪಿನಲ್ಲಿ ಇದರ ಬಗ್ಗೆ ಬೇರೆಯದೇ ಅಭಿಪ್ರಾಯವಿದೆ. ಅರಣ್ಯ ಇಲಾಖೆಗೆ ಸೇರಿದ್ದು ಎನ್ನದ ಎಚ್ ಎಂ ಟಿ ಸುಬರ್ದಿನಲ್ಲಿರುವ ಭೂಮಿ ಪರಭಾರೆ ಮಾಡುವ ಮೂಲಕ ದೊಡ್ಡ ಮಟ್ಟದ ಬಂಡವಾಳ ಎತ್ತಿ ಸ್ವಂತ ಲಾಭ ಪಡೆಯಲು ಎಚ್ ಡಿ ಕೆ ಹೊರಟಿದ್ದರು ಎಂಬುದು ಆ ಅಭಿಪ್ರಾಯ. ಅದೇನೇ ಇರಲಿ, ರಾಜ್ಯದ ಕೈಗಾರಿಕೆಗಳ ರಕ್ಷಿಸಲಾಗದ ತಮ್ಮ ಅಧಿಕಾರ ಇದ್ದರೆಷ್ಟು ಹೋದರೆಷ್ಟು ಎಂಬ ಭಾವನೆ ಕುಮಾರಸ್ವಾಮಿಯವರಲ್ಲಿ ಮೂಡಿದೆ. ಮಂತ್ರಿ ಪದವಿ ತ್ಯಾಗದ ಕಡೆ ಎಚ್ ಡಿ ಕೆ ಮನಸ್ಸು ಹರಿಯಲು ಕಾರಣವಾಗಿದೆ ಎನ್ನಲಾದ ಮತ್ತೊಂದು ಅಂಶವೆಂದರೆ ಅದು ಜೆಡಿಎಸ್ ಪಕ್ಷದ ಅಸ್ತಿತ್ವ ಉಳಿಸಬೇಕಾದ ಅನಿವಾರ್ಯತೆ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಜಾತ್ಯತೀತ ಜನತಾದಳ ನಿಜಕ್ಕೂ ಅನಾಥ ಸ್ಥಿತಿಯಲ್ಲಿದೆ. ನಾಯಕರು ಇಲ್ಲ, ನಾಯಕತ್ವವೂ ಇಲ್ಲ ಎಂಬಂತಾಗಿದೆ. ವಿಧಾನಸಭಾ ಚುನಾವಣೆ ವೇಳೆಗೆ ಎಲ್ಲಿಂದಲೋ ಬರುವ ಅಭ್ಯರ್ಥಿಗಳು ಟಿಕೆಟ್ ಪಡೆಯುತ್ತಾರೆ, ಚುನಾವಣೆ ಮುಗಿದ ನಂತರ ಮಾಯವಾಗಿ ಹೋಗುತ್ತಾರೆ. ಇದು ಪ್ರಾಮಾಣಿಕ ಕಾರ್ಯಕರ್ತರ ಪಡೆ ಇದ್ದರೂ ಸಂಘಟನೆ ನಿಷ್ಕ್ರಿಯವಾಗುವಂತೆ ಮಾಡಿದೆ. ಇಡೀ ಪಕ್ಷವನ್ನು ತಾವೊಬ್ಬರೇ ನಿಭಾಯಿಸಬೇಕಾದ ಅನಿವಾರ್ಯತೆ ಕುಮಾರಸ್ವಾಮಿಯವರದಾಗಿದೆ. ಪುತ್ರ ನಿಖಿಲ್ ಕುಮಾರಸ್ವಾಮಿಯವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ಸಂಘಟನೆಗೆ ಹಚ್ಚೋಣ ಅಂದರೆ ಆತನ ನಸೀಬೇ ಸರಿಯಿಲ್ಲ. ಸರಣಿ ಚುನಾವಣಾ ಸೋಲುಗಳು ಸೇರಿ ಅನೇಕ ಕಾರಣಗಳಿಗೆ ನಿಖಿಲ್ಗೆ ನಾಯಕತ್ವ ಪಟ್ಟ ಕಟ್ಟಲು ಸಾಧ್ಯವಾಗುತ್ತಿಲ್ಲ. ಕುಟುಂಬದಿಂದಲೇ ಇದಕ್ಕೆ ವಿರೋಧವಿರುವುದು ಕೂಡ ಈಗ ರಹಸ್ಯವಾಗೇನೂ ಉಳಿದಿಲ್ಲ.
ಸ್ನೇಹಿತರೆ, ರಾಜ್ಯ ಬಿಜೆಪಿಯಲ್ಲಿನ ವಿದ್ಯಮಾನಗಳು ಕೂಡ ಕುಮಾರಸ್ವಾಮಿ ಅವರಿಗೆ ಬೇಸರ ತರಿಸಿರುವುದು ಸುಳ್ಳಲ್ಲ. ಮೈತ್ರಿ ಪಕ್ಷದಲ್ಲಿ ನಡೆಯುತ್ತಿರುವ ನಾಯಕರ ಬಹಿರಂಗ ಯುದ್ಧ ಆ ಪಕ್ಷದ ಇಮೇಜ್ ಹಾಳು ಮಾಡುತ್ತಿದೆ. ಅಲ್ಲಿ ಆರಂಭವಾಗಿರುವ ಕದನದಲ್ಲಿ ಯಾರು ಗೆದ್ದರೂ ಯಾರು ಸೋತರೂ ಒಗ್ಗಟ್ಟು ಮೂಡುವುದು ಕನಸಿನ ಮಾತು ಎಂಬಂತಹ ಸ್ಥಿತಿ ಇದೆ. ಹೀಗಿರುವಾಗ ಆ ಪಕ್ಷದೊಂದಿಗೆ ಮುಂಬರುವ ವಿಧಾನಸಭಾ ಚುನಾವಣೆಗೆ ಹೋಗುವುದೋ ಬೇಡವೋ ಎಂಬ ಚಿಂತೆ ಕುಮಾರಣ್ಣನನ್ನು ಕಾಡುತ್ತಿದೆ. ಇನ್ನೊಂದು ವರ್ಷ ಕಳೆದರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ತಯಾರಿ ಶುರು ಮಾಡಬೇಕು. ಕಾಂಗ್ರೆಸ್ ಪಕ್ಷವನ್ನು ಹೆಣೆಯಲು ಅಸ್ತ್ರಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಇದಕ್ಕಾಗಿ ಮೊದಲು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಗೆಲ್ಲಬೇಕು. ಬಿಜೆಪಿಯಲ್ಲಿ ಮುಗಿಯದ ಕಲಹ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುತ್ತಿರುವಾಗ ತಾವು ಇವರ ಜೊತೆ ಇದ್ದರೆ ಜನರ ವಿಶ್ವಾಸ ಗಳಿಸುವುದಾದರೂ ಹೇಗೆ ಎಂಬ ಪ್ರಶ್ನೆ ಎಚ್ ಡಿ ಕೆ ಮುಂದಿದೆ. ಮೋದಿ, ಅಮಿತ್ ಶಾ ಅವರೇನೋ ಜೆಡಿಎಸ್ ಪಕ್ಷವನ್ನು ಬಿಜೆಪಿ ಜೊತೆ ವಿಲೀನ ಮಾಡಿಬಿಡಿ ಎಂದೇ ಹೇಳುತ್ತಾ ಬರುತ್ತಿದ್ದಾರೆ. ಆದರೆ ರಾಜ್ಯದಲ್ಲಿ ಉರಿಯುತ್ತಿರುವ ಆ ಮನೆಯೊಳಕ್ಕೆ ತಾವು ಹೋಗಿ ಮಾಡುವುದಾದರೂ ಏನು? ಪ್ರಾದೇಶಿಕ ಪಕ್ಷವಾಗಿ ಇಂದಿಗೂ ಲಕ್ಷಾಂತರ ಪ್ರಾಮಾಣಿಕ ಕಾರ್ಯಕರ್ತರ ಪಡೆ ಹೊಂದಿರುವಾಗ ಕೇವಲ ಅಧಿಕಾರಕ್ಕಾಗಿ ವಿಲೀನ ಮಾಡಿಕೊಟ್ಟರೆ ಇತಿಹಾಸ ಕ್ಷಮಿಸುತ್ತದೆಯೇ ಎಂಬ ಯೋಚನೆಯೂ ತಲೆ ಕೊರೆಯುತ್ತಿದೆ. ಮಗದೊಂದು ಕಡೆ ಈ ಎಲ್ಲ ಒತ್ತಡಗಳ ನಡುವೆ ತಮ್ಮ ಆರೋಗ್ಯದ ಬಗ್ಗೆಯೂ ಗಮನ ಹರಿಸಬೇಕಾದ ಅವಶ್ಯಕತೆ ಇದೆ. ಅತ್ತ ಪೂರ್ಣ ಪ್ರಮಾಣದಲ್ಲಿ ದೆಹಲಿಯಲ್ಲಿ ಕುಳಿತು ಸಚಿವಾಲಯದ ಆಡಳಿತದಲ್ಲಿ ತೊಡಗಿಸಿಕೊಳ್ಳಲು ಆಗುತ್ತಿಲ್ಲ. ಇತ್ತ ರಾಜ್ಯದಲ್ಲಿ ಗಂಭೀರವಾಗಿ ಪಕ್ಷದ ಕೆಲಸ ಮಾಡಲು ಕೂಡ ಆಗುತ್ತಿಲ್ಲ. ಈ ಎಲ್ಲ ಕಾರಣಗಳಿಗೆ ಕೇಂದ್ರ ಸಚಿವ ಸ್ಥಾನದಲ್ಲಿ ಕುಮಾರಸ್ವಾಮಿ ಅವರು ಇನ್ನೆಷ್ಟು ದಿನ ಕೂತಿರಲು ಸಾಧ್ಯ? ತಮ್ಮ ನೆಲೆಯಲ್ಲಿ ತಾವು ಅಸ್ತಿತ್ವ ಕಾಪಾಡಿಕೊಳ್ಳದಿದ್ದರೆ ಕೇಂದ್ರ ಬಿಜೆಪಿಯವರಾದರೂ ಎಷ್ಟು ದಿನ ಇವರಿಗೆ ಮಣೆ ಹಾಕಿಯಾರೋ? ಹೀಗಾಗಿ ಈ ವರ್ಷವೇ ಅವರು ಕೇಂದ್ರ ಸಚಿವ ಸ್ಥಾನದ ಬಗ್ಗೆ ಮಹತ್ವದ ನಿರ್ಣಯ ಕೈಗೊಳ್ಳದೇ ಇರಲಾರರು ಅಲ್ಲವೇ? ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.